ಸಾಮಾಜಿಕವಾಗಿ ಎಲ್ಲ ಇದು ಮಾಡ್ತಾರಲ್ಲ ನಮ್ಮ ಯಾಕಂದ್ರೆ ರಾಜಕೀಯವಾಗಿ ನಮ್ಮ ಬಗ್ಗೆ ಟೀಕೆ ಮಾಡಿದ್ರೆ ಪರವಾಗಿಲ್ಲ ನಮ್ಮ ಮನೆಯವ್ರ ಬಗ್ಗೆ ಎಲ್ಲ ಯಾಕೆ ಅದು ಸರಿ ಸರ್ ಬಿಜೆಪಿ ಸರ್ಕಾರದ ಲಕ್ಷ್ಯತೆ ಬಂದ ನಮ್ಮ ಕ್ಲಿನಿಕ್ಗಳ ಬಗ್ಗೆ ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಅನ್ನೋ ಒಂದು ಆರೋಪ ಇದೆ ಸರ್ ನೋಡಿ ಆರೋಪ ಮಾಡೋದಕ್ಕೆ ನಾವು ಎಲ್ ಏನಾದ್ರು ತಪ್ಪಾಗಿದೆ ಅದನ್ನ ಅದ್ರ ಬಗ್ಗೆ ಹೇಳಿ ಅದನ್ನ ಆಕ್ಚುಲಿ ನಾವು ನಾ ಬಂದ್ಮೇಲೆ ಅದನ್ನೆಲ್ಲ ಸ್ವಲ್ಪ ಇಂಪ್ರೂವ್ ಮಾಡ್ತಾ ಇರುವಂತ ಅಲ್ಲಿರುವಂತ ಸೇವೆಗಳನ್ನು ಹೆಚ್ಚು ಮಾಡಬೇಕು ಬೇರೆ ಹೊಸ ಹೊಸ ಟೆಸ್ಟ್ ಗಳನ್ನ ಇನ್ನು ಹೆಚ್ಚು ಮಾಡ್ಕೋಬೇಕು ಅಂತ ಮಾಡ್ತಾ ಇದ್ದೀವಿ ಅದರಿಂದ ಸುಮ್ಮನೆ ಕಡೆ ಕೂತ್ಕೊಂಡ್ಬಿಟ್ಟು ಸರಿಯಾಗಿ ಮಾಡ್ತಾರೆ ಏನು ಅರ್ಥ ಇಲ್ಲ ನಾವು ಅದನ್ನ ಸರಿಪಡಿಸುವಂತ ಕೆಲಸ ನಾವು ಮಾಡಿದ್ವಿ ಅವರಿದ್ದಾಗ ಅದು ಸರಿಯಾದ ನಿರ್ವಹಣೆನೆ ಆಗ್ತಾ ಇದ್ದೀವಿ ಸರ್ ಸರ್ಕಾರಿ ಆಸ್ಪತ್ರೆಗಳು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರೆ ಆ ಇದು ಖಾಸಗಿ ಆಸ್ಪತ್ರೆಗಳು ಯಾಕೆ ತಲೆ ಅನ್ನೋದು ಒಂದು ಪ್ರಶ್ನೆ ಯಾವ ಯಾವ ಊರಿನಲ್ಲಿ ರಾಜ್ಯದಲ್ಲಿ ಯಾವ ದೇಶದಲ್ಲಿ ಖಾಸಗಿ ಆಸ್ಪತ್ರೆಗಳು ಸರ್ಕಾರಿ ಆಸ್ಪತ್ರೆಗಳು ಜವಾಬ್ದಾರಿ ಇದೆ ಆದ್ರೆ ಎಲ್ಲವೂ ಕೂಡ ಸರ್ಕಾರ ನೋಡ್ಕೊಳಕ್ ಆಗೋದಿಲ್ಲ ಮತ್ತು ಕೆಲವು ಸೂಪರ್ ಸ್ಪೆಷಾಲಿಟಿಗಳು ಮತ್ತು ಆ ತರದೆಲ್ಲ ಖಾಸಗಿಯವರು ಮಾಡ್ತಾರೆ ಮತ್ತೆ ಜನರಿಗೆ ಈ ನಮ್ಮ ದೇಶದಲ್ಲಿ ಆಸ್ಪತ್ರೆ ನಡೆಸೋದಕ್ಕೆ ಮುಕ್ತ ಅವಕಾಶ ಇದೆ ಈಗ ಶಾಲೆಗಳು ಬರೀ ಸರ್ಕಾರಿ ಶಾಲೆಗಳು ಮಾತ್ರ ಇರ್ಬೇಕಾ ಖಾಸಗಿ ಶಾಲೆಗಳು ಇರಬಾರ್ದಾ ಅಲ್ವಾ ಸೊ ನಮ್ಮ ದೇಶದಲ್ಲಿ ಆಸ್ಪತ್ರೆ ಓಪನ್ ಮಾಡೋದಕ್ಕೆ ಮುಕ್ತ ಅವಕಾಶ ನಮ್ಮ ಸೇವೆಯನ್ನು ನಾವು ಕೊಡ್ತಾ ಇದೀವಿ ಆದ್ರೆ ಖಾಸಗಿ ಕೂಡ ಇರೋದ್ರ ತಪ್ಪೇನಿಲ್ಲ ಅದನ್ನ ಅವರು ಮಾಡ್ತಾ ಇದ್ದಾರೆ ಅದು ಇರಬಾರ್ದು ಅಂತ ಹೆಂಗ್ ಪ್ರತಿ ಅದನ್ನ ಹೆಚ್ಚು ಮಾಡ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ ಸೊ ಮುಂದಿನ ಎರಡು ವರ್ಷದಲ್ಲಿ ಎಲ್ಲಾ ತಾಲೂಕ್ ಆಸ್ಪತ್ರೆ ಕೂಡ ಟೆಲಿ ಐ ಸಿ ಯು ತಗೊಂಡ್ಬಿಟ್ಟು ಅಧಿಕಾರಿಗಳು ಅದನ್ನ ಕ್ರಮ ತಗೊಂಡ್ಬರ್ಬೇಕು ನಮ್ಮ ಡಿ ಸಿ ಅವರು ಸಿಇಒರು ನಮ್ಮ ಡಿ ಎಚ್ ಗಳು ಅವ್ರಿಗೆ ನಾವು ಹೇಳಿದಿವಿ ಮೊನ್ನೆ ನಾವು ಕಾನೂನು ಕೂಡ ಹೊಸ ಕಾನೂನು ಮಾಡಿದಿವಿ ಕಾನೂನು ಪ್ರಕಾರ ನಕಲಿ ವೈದ್ಯರ ಮೇಲೆ ಹೆಚ್ಚು ಅವ್ರಿಗೆ ಶಿಕ್ಷೆ ಕೊಡುವಂತದ್ದು ಕೂಡ ಅಮೆಂಡ್ಮೆಂಟ್ ಅನ್ನು ಮೂವ್ ಮಾಡಿ ಅಪ್ರೂವ್ ಆಯ್ತು ಅದು ಆಗಿದೆ ಮತ್ತು ವೈದ್ಯರ ಮೇಲೆ ಅಲ್ಲೇ ಅಲ್ಲಿ ನಿಂದಿಸುವಂಥದ್ದು ಮಾಡುವಂತದ್ದು ಅದು ಅಂತ ಮಾಡೋದು ಕೂಡ ಅಪ್ ಟು ಸೆವೆನ್ ಇಯರ್ಸ್ ಜೈವ್ ಶಿಕ್ಷೆಯನ್ನ ನಾವು ಮಾಡಿಸಿದ್ದೀವಿ ಮತ್ತು ಒಂದೂವರೆ ಲಕ್ಷ ಏನೋ ಅಲ್ಲ ಒಂದ್ ಲಕ್ಷ ಒಂದೂವರೆ ಲಕ್ಷ ಫೈನ್ ಮತ್ತೆ ಕೆಲವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾರೆ ಸುಮ್ಮನೆ ಹೋಗೋದು ನ ಅಗೌರವ ಮಾತಾಡಿಸೋದು ಅದನ್ನ ಅವ್ರು ಪೋಸ್ಟ್ ಮಾಡ್ಬಿಡೋದು ಫೇಸ್ಬುಕ್ ಅಲ್ಲಿ ವಾಟ್ಸ್ಆಪ್ ಅಲ್ಲಿ ಅದ ಮಾಡಿದ್ರು ಕೂಡ ಅದಕ್ಕೆ ಮೂರ್ತಿ ಶಿಕ್ಷೆ ಹಾಕಿದ್ವಿ ಜೈವ ಶಿಕ್ಷೆ ಹಾಕಿದ್ವಿ ಅದಕ್ಕೂ ಕೂಡ ಫೈನ್ ಹಾಕಿದ್ವಿ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ಬಿಟ್ಟು ರೆಫರ್ ಮಾಡ್ಬಿಟ್ಟು ಡಾಕ್ಟರ್ ಮಾಡ್ಬಿಡ್ತು ಹೊಸ ಕೆಟ್ಟಾಗ ಮಾತಾಡ್ಲೇ ಇಲ್ಲ ಅವ್ರ ಕಂಪರಿಸನ್ ನಡೀತಾ ಇತ್ತು ಅಷ್ಟೇ ಏನು ಇವ್ರಿಗೂ ಅವ್ರಿಗೂ ಏನ್ ವ್ಯತ್ಯಾಸ ಅಂತ ಅಷ್ಟೇ ಇದ್ದಿದ್ದು ನಾನೇನು ನಾನೇನ್ ನಾನು ಟೀಕೆ ಮಾಡ್ಲಿಲ್ಲ ಅವ್ರನ್ನ ನೆಗೆಟಿವ್ ಆಗಿ ಮಾತಾಡ್ಲಿಲ್ಲ ಅವ್ರು ಏನ್ ಹೇಳ್ಕೊಂಡು ಬಟ್ ಅವ್ರು ಮಾಂಸಾಹಾರಿ ಆಗಿದ್ರು ಒಳ್ಳೆ ಡಿಸ್ಕಷನ್ ನಡೆದವರು ಯಾವುದೇ ರೀತಿಯ ನಾವು ತೆಗುವುದಾಗ್ಲಿ ಇದಾಗ್ಲಿ ನನ್ನ ನಾನು ಅದನ್ನ ಹೇಳಿದೆ ಸಾವರ್ಕರ್ ಒಬ್ಬ ಒಬ್ಬ ನಾಸ್ತಿಕ ಮತ್ತು ಒಬ್ಬ ತಾರ್ಕಿಕವಾಗಿ ಯೋಚನೆ ಮಾಡಿದ್ರು ಅವರು ಜಾತಿಯ ಒಂದು ಪದ್ಧತಿ ವಿರುದ್ಧನೂ ಇದ್ರು ಸಾವರ್ಕರ್ ಅದೇ ಮೂಲಭೂತವಾಗಿ ಗಾಂಧಿ ಮತ್ತು ಅವ್ರ ಸವರ್ ಅವರು ಗೋಪೂಜೆ ಮೇಲೆ ನಂಬಿಕೆ ಇರಲಿಲ್ಲ ಅವ್ರಿಗೆ ಹಸೂನ್ ಯಾಕೆ ಪೂಜೆ ಮಾಡ್ತಾರೆ ಅಂತ ಕೇಳ್ತಾ ಇದ್ದೀನಿ ಹಸೂನ್ ಪ್ರಾಣಿ ಅದು ದೇವರಿದ್ರೆ ದೇವರ ಮನುಷ್ಯರಿದ್ರೆ ಮನುಷ್ಯನಂತ ಪ್ರಾಣಿಗಳಿದ್ರೆ ನಾವ್ ಯಾಕೆ ಪ್ರಾಣಿಗಳಿಗೆ ಪೂಜೆ ಮಾಡಬೇಕು ಸವರ್ಥರ ಸೊ ಅದು ಅವ್ರ ಚಿಂತನೆ ಅವರು ಇವರು ಸೈಂಟಿಫಿಕ್ ರಾಷನಲಿಸ್ಟ್ ಮಾಡರ್ನಿಸ್ಟ್ ಅವರು ಗಾಂಧಿ ಗೋಪೂಜೆ ಮೇಲೆ ನಂಬಿಕೆ ಅದೇ ಗಾಂಧಿ ಮೂಲಭೂತವಾದಿ ಅಲ್ಲ ಗಾಂಧಿ ಪ್ರಜಾ ಪ್ರಜಾಪ್ರಭುತ್ವವಾದಿ ಅಂತ ಇದು ಒಂದು ಡಿಸ್ಕಷನ್ ಸೆಮಿನಾರ್ ಅಂತ ಅದನ್ನ ಇವ್ರ ಏನ್ ಮಾಡ್ತಾ ಇರೋಂತ ಅವ್ರಿಗೆ ಈಗ ನಿಜವಾದಂತ ಸಾವರ್ಕರ್ ನಂಬಿಕೆ ಇದ್ರೆ ಹಿಂದೂ ಅನ್ವಯಗಳು ಅವ್ರನ್ನ ಫಾಲೋ ಮಾಡಿರುತ್ತೆ ಹೆಸರು ಮಾಡಿರ್ತಾರಂಥವ್ರು ಯಾರು ಬ್ಯಾಕ್ವರಿ ಮೊನ್ನೆ ಸಿಎಂ ನೀವೇ ಸಿ ಸಿಎಂ ಆಗಿದ್ದಾಗ ಜಿಪಿ ಯಾರಾಗಿದ್ರು ಜಿಪಿ ಎಲ್ಲ ಅವ್ರ ಹತ್ರ ಹೋಗ್ತಾ ಇದ್ದಾರೆ ಅವ್ರಿ ನೈತಿಕ ಇಟ್ಕೊಂಡು ಮಾತಾಡಿದ್ರೆ ನಾವು ಮಾತು ಕೇಳಬಹುದು ಒಪ್ಕೋಬಹುದು ಹೌದಪ್ಪ ಇವರು ಹೇಳ್ತಾ ಇದ್ದಾರೆ ಇವರೆಲ್ಲ ಇಪ್ಪತ್ನಾಲ್ಕು ಗಂಟೆ ಇದನ್ನೇ ಮಾಡಿರೋರು ಇಪ್ಪತ್ನಾಲ್ಕು ಗಂಟೆ ಬರೀ ಡ್ಯೂಟಿನೇ ಮಾಡಿರೋರು ಅವ್ರು ಬಂದ್ಬಿಟ್ಟು ಇವತ್ತು ನಮ್ಮ ಸಿ ಎಂ ಬಗ್ಗೆ ಮಾತಾಡಿದ್ರೆ ಸಿ ಎಂ ಒಂದು ವರ್ಷ ರಾಜಕೀಯ ಇತಿಹಾಸದಲ್ಲಿ ಇದುವರೆಗೂ ಯಾವುದೇ ಒಂದು ಆರೋಪ ಇದೆ ಇದು ಅವ್ರ ಮೇಲೆ ಷಡ್ಯಂತ್ರ ಮಾಡಿ ಹೇಗಾದ್ರೂ ಮಾಡಿ ಬಸಿ ಬಳಿಬೇಕು ಅಂತ ಮಾಡ್ತಾ ಅಂತ ಪ್ರಯತ್ನ ಅದಕ್ಕೆ ನಾವು ಇವ್ರು ಮಾತಾಡೋದ್ರೆ ಕೇಳಿ ಮುಂದೆ ಕೊಡಕ್ ಆಗ್ತದ ಆಗೋದಿಲ್ಲ ಸರ್ಕಾರ ಬೀಳಿಸಬಹುದು ಕುಮಾರಸ್ವಾಮ ತನಿಖೆ ನೀಡಿದ್ದಾರೆ ಅದ್ರ ಬಗ್ಗೆ ಯಾರು ತಲೆ ಕಟ್ಕೊಡೋದು ಯಾಕಂದ್ರೆ ಅವ್ರಿಗೆ ಆ ಐಡಿಯಾಲಜಿನೇ ಇಲ್ಲ ಅವ್ರಿಗೆ ಯಾವ್ದೇ ಒಂದು ಪ್ರಿನ್ಸಿಪಲ್ಸ್ ಇಲ್ಲ ಅವ್ರಿಗೆ ಅವ್ರಿಗೆ ಪವರ್ ಅವ್ರಿಗೆ ಹೇಳ್ಬಿಟ್ಟಿದ್ರೆ ನನ್ಗೆ ಯಾವ ಸಿದ್ಧಾಂತ ಇಲ್ಲ ಪವರೇ ಮುಖ್ಯ ಆಯ್ತಾ ಸೊ ಅಂತವ್ರಿಗೆ ಏನಂತ ಹೇಳಿದ್ರೆ ಎಷ್ಟು ಆರೋಪ ಎಷ್ಟು ತನಿಖೆ ಏನಿದ್ರೆ ಅವ್ರು ತಲೆ ಕಟ್ಟಿದೆ ಸಿದ್ದರಾಮಯ್ಯ ಬೇರೆ ಅವ್ರ ಪಾಪ ಅವ್ರಿಗೆ ಈ ತರದಕ್ಕೆಲ್ಲ ಯಾವಕ್ಕೆ ಅವ್ರಿಗೆ ಸ್ವಲ್ಪ ಯಾಕಂದ್ರೆ ನನ್ ಮೇಲೆ ಈ ತರ ಷಡ್ಯಂತ್ರ ಮಾಡ್ತಾರೆ ನಮಗೂ ನೋವು ಯಾಕಂದ್ರೆ ಅಂತ ಆ ವ್ಯಕ್ತಿ ಅವ್ರನ್ನ ಕೆಡಿಸದ್ ಕೊಟ್ಟಿದಾರಾ ಅದಕ್ಕೆ ನಮಗೂ ಈ ವಿಚಾರದಲ್ಲಿ ಸ್ವಲ್ಪ ಸಿದ್ದರಾಮಯ್ಯ ಅವ್ರ ಬೇರೆ ಕುಮಾರಸ್ವಾಮಿ ಅವ್ರ ಸಂಗಡೆ ಬೇರೆ